ಈಗ ನಾನು ಹೆಂಗತ್ಲೆ
ಕಾಲು ಹಾಕಿ ಈ ಕಡೆ ಆ ಕಡೆ ಹಿಡ್ಕೊಂಡು, ಕೈ ಹಿಡ್ಕಲ್ಲಿ ಹಿಡ್ಕೊಂಡು ನಿಧಾನ ನಿಧಾನ ಇದು ಇಟ್ಕೊಳ್ಳಿ.
ಶಿವ ಸಿಕ್ತು.
ಗ್ರಿಪ್ಪು ಕೈ ತ್ಯಾವ ಮಾಡ್ಕೊಬಾರ್ದು, ಅದಕ್ಕೆ ಒರೆಸ್ಕೊಳ್ಳಿ ಕೈನ.
ಯಾವ ಮಾಡ್ಕೊಂಡ್ರೆ ಡೆಡ್.
ಅಲ್ಲೇನು ಜಾಗ ಇಲ್ಲ, ನೀವು ಒಂಚೂರು ಮುಂದಕ್ಕೆ ಹೋದ್ರೆ ಅಲ್ಲಿ ಹಳ್ಳದಲ್ಲಿ ಇರ್ತೀರ ಅಷ್ಟೇ.
ಹಾಂ, ಅಯ್ಯೋ ಭಗವಂತ,
ಏನು ಬ್ಯಾಲೆನ್ಸ್ ಇಲ್ಲ. ಆಯ್ತಲ್ವಾ?
ಆತದೆ ಆತದೆ ಆತದೆ.
ಕೈ ಗ್ರಿಪ್ ಇದೆಯಾ?
ಇದೊಂದು ಬೇಕು.
ಜಾರುತ್ತೆ ಬಂಡೆ ಇದು. ನಾ ಕೈ ಹಿಡ್ಕೊಳ್ಳ?
ಇಲ್ಲ ಇಲ್ಲ ಸಿಕ್ತು.
ಹ್ಞೂ ಹ್ಞೂ
ಆ ದೇವ್ರು ನಮ್ಮನ್ನು ಕರ್ಸ್ಕೊಬೇಕು ಇಲ್ಲಿಗೆ ಅಂತ ಬಿಟ್ಟು ನಿರ್ಧಾರ ಮಾಡಿದ್ದಾರೆ.
ಅದಲ್ಲ, ಗ್ರಿಪ್ ಕರ ನೈಸು ಜಾರುತ್ತೆ ನೋಡಿ ಬಂಡೆ, ನೋಡಿ ನೋಡಿ ಅಲ್ಲಿ ಹಾಕಲಿ.
ಬಿಡಲ್ಲ. ಹಾಂ, ಜಾರುತ್ತೆ.
ನೈಸು ನೈಸ್ ಇಲ್ಲ.
ಈಗ ಈ ಗವಿಯನ್ನು ತೋರಿಸಿ, ಹೆಂಗಿದೆ ಅದು ಕಾಣಿಸ್ತಿದ್ಯಾ?
ಟಾರ್ಚ್ ಬಂದು ಟಾರ್ಚ್ ಹಾಕ್ಕೊಳ್ಳಿ.
ಟಾರ್ಚ್.
ಬನ್ನಿ, ಇಲ್ಲೇ ಟಾರ್ಚ್ ಇಟ್ಕೊಳ್ಳಿ, ಟಾರ್ಚ್ ಹಾಕ್ಕೊಳ್ಳಿ. ಇದು ಹೋಗೋಕ್ಕೆ ಇನ್ನೂ ಗವಿ ಮೇಲಿದೆ.
ಹಾಂ, ಅಲ್ಲ ಅಲ್ಲ ಅಲ್ಲ, ಕುಡಿ ಕುಡಿ, ನಾನು ಇಲ್ಲಿಂದ ತೋರಿಸ್ತೀನಿ.
ಇದು ಹೋಗೋಕ್ಕೆ ಇನ್ನೂ ಗವಿ ಮೇಲಿದೆ.
ಹಾಂ, ಹೌದಾ?
ಇದು ಹೋಗೋ ಜಾಗನೇ ಹಿಂಗೆ ಇರೋದು.
ಹ್ಞೂ, ಇದು ಹೋಗೋ ಜಾಗ ನಾವು ನೋಡ್ತಾ ಇದ್ದೀರಿ. ಮೇಲ್ಗಡೆ ಒಂದು ಸಂದಿಯಿಂದ ಹೋಗ್ಬೇಕಾಗುತ್ತೆ. ಒಂದು ಚಿಕ್ಕ ಸಂಧಿ ಕಾಣಿಸ್ತಾ ಇದೆ ನಿಮಗೆ. ಆ ಸಂದಿಲಿ ನುಗ್ಗಬೇಕಾಗುತ್ತೆ ನಾವು.
ಟಾರ್ಚ್ ಟಾರ್ಚ್ ಹಾಕೋ.
ಟಾರ್ಚ್ ಹಾಕೊಂಬರೋಣ.
ಹೊರಗಡೆ ರಿಟರ್ನ್ ಇಳುವಾಗ ತುಂಬ ತೊಂದರೆ, ನಿಧಾನ ಕೇಳಿ.
ಹಾಂ
ಇಲ್ಲಿ ನೋಡಿ, ಇಲ್ಲಿಂದ ಸುರಂಗ ಮಾರ್ಗದಲ್ಲಿ ಹೋಗ್ಬೇಕು.
ಹಾಂ, ಸರಿ ಸರಿ, ತಗೊಳ್ಳಿ.
ಹ್ಞೂ ನೀವು ಬನ್ನಿ.
ಹಾಂ, ಹುಷಾರಾಗ ಇಡೀ ಹಿಡ್ಕೊಳ್ಳಿ.
ಹ್ಞೂ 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 ಆನ್ ಆಗಿದೆಯಾ ಕ್ಯಾಮ್ರಾ?
ಶೇಕ್, ಹಾಂ ಚೆನ್ನಾಗಿದೆ, ಶೇಕ್ ಆಗುತ್ತೆ. ಇಡೀ ಇಡೀ ಹಿಡ್ಕೊಳ್ಳಿ, ಇಡೀ ಹಿಡ್ಕೊಳ್ಳಿ. ಬರ್ತೀನಿ ಈಗ.
ತಗೋಣ.
ಈಗ ನೀವು ನೋಡ್ತಾ ಇರ್ಬೋದು ಜಾಗ. ನೀವು ಅಲ್ಲಿ ಹೋದ್ಮೇಲೆ ಕೊಟ್ಟರು ಆಯಿತು ಫ್ರಂಟು.
ಹ್ಞೂ
ನೀವು ಅಲ್ಲಿಂದ ನಾವು ನಾನು ಬರೋದನ್ನು ಕೊಟ್ಟರು ಆಯಿತು, ಅಥವಾ ಇನ್ನು ಸ್ಲೋ ದಿನ ಹಾಕ್ಬೇಕಾ? ಇಲ್ಲ ನಾನು ಹಿಡ್ಕೊಂಬರಲ್ಲ ಒಂದು ಸೆಕೆಂಡು.
ತಗೊಳ್ಳಿ. ಹ್ಞೂ
ಹಾಂ, ನೀವು ಹೋಗಿ ಓಡಿ ಓಡಿ ಓಡಿ.
ಇಟ್ಕೊಂಡು ಆಮೇಲೆ ಫ್ರಂಟ್ ಹಾಕೊಳ್ಳಿ.
ಹಾಂ, ಅವ್ರು ಹತ್ಕೊಂಡು ಹೋಗ್ತಾ ಇದ್ದಾರೆ, ಒಳಗಡೆ ಹೋಗ್ತಾ ಇದ್ದಾರೆ. ಹಾಂ, ಯಾವ ರೀತಿ ಹೋಗ್ತಾ ಇದ್ದಾರೆ ನೀವು ನೋಡ್ಬೋದು ಆ ಗವಿಯಲ್ಲಿ, ಆ ಚಿಕ್ಕದಾದ ಜಾಗದಲ್ಲಿ. ಈಗ ನಾನು ಹೋಗ್ತೀನಿ. ನನ್ನ ಬ್ಯಾಗ್ ಇದೆ, ಬ್ಯಾಗಲ್ಲಿ ಕ್ಯಾಮ್ರಾ ಬೇರೆ ಇದೆ, ಅದನ್ನು ಕೂಡ ಎತ್ಕೊಂಡು ಅದು ಕಷ್ಟ ಗುರು.
ಹ್ಞೂ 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 ಎದ್ಲು ಮಾಡಿ, ಫುಲ್ ಎದ್ಲು ಬರ್ತಾಯಿದೆ.
ಹಾಂ, ಓಹ್, ಎಲ್ಲ ನೀರೆಲ್ಲ ಹರಿದಿದೆ ಇಲ್ಲಿ.
ಹ್ಞೂ ನೀರು ಮಳೆ ನೀರು ಬರ್ತಾ ಇರುತ್ತೆ ನೋಡಿ. ಇದೆ ಸೆಂಟ್ರ್ ನೀರು ಸಂದಿಲ್ಲ, ಅಲ್ಲೆಲ್ಲ ಬರ್ತದೆ.
ಹಾಂ, ಮಳೇಲಿ ಬರೋಕ್ಕಾಗಲ್ಲ ಇಲ್ಲಿ, ಆಗಲ್ಲ.
ಹ್ಞೂ ಮಳೆ ಬಂದ್ಬಿಟ್ರೆ ಇಲ್ಲ ಏನು. ಹ್ಞೂ ಇಲ್ಲಿ
ಹ್ಞೂ, ನೀರೆಲ್ಲ ಹರಿತಾ ಇದೆ.
ನೋಡಿ, ಇಲ್ಲಿ ನೀರು ಅಲ್ಲಿಂದ ಬರುತ್ತೆ.
ಗುಹೆ ಅಲ್ಲಿಂದ ಬರ್ತಾ ಇದೆ ನೀರು.
ಹ್ಞೂ ಅಲ್ಲಿಂದ.
ಹಾಂ, ಓ ಭಯಂಕರ. ಹಾಂ
ಹ್ಞೂ ತಗೊಳ್ಳಿ. ಈಗ ಇಲ್ಲೂ ನೀವು ಈಗ ನಾನೇ ಹತ್ಬೇಕು, ಇಟ್ಕೊಳ್ಳಿ, ನಾನು ಕೊಡಿ. ಇಲ್ಲೂ ಹತ್ಬೇಕು ಗ್ರಿಪ್ಪು.
ಹಾಂ ಹಾಂ
ಹ್ಞೂ ಬನ್ನಿ, ಇಲ್ಲ ಬಂಡೆಗಳು ಹತ್ಬೇಕು.
ಅಂತೀವಿ.
ಹ್ಞೂ
ಹಾಂ, ಬಂದಿದ್ದಾಯಿತು. ಒಳಗಡೆ ಗುಹೆಯಿಂದ ಹತ್ಕೊಂಡು ಬಂದಿದ್ದಾಯ್ತು, ಮೇಲ್ಗಡೆ ಬಂದಿದ್ದಾಯ್ತು. ಸ್ವಲ್ಪ ಸ್ವಲ್ಪ ಇದಿದೆ, ಕಷ್ಟ ಇದೆ ಇಲ್ಲಿ ಹತ್ಲಿಕ್ಕೆ.
ಇದು ಪುನಃ
ಮುಂದೆ ಇನ್ನೊಂದು ಕಡೆ ಹೋಗ್ಬೇಕಾಗತ್ತೆ, ತೋರಿಸ್ತೀನಿ ಅದನ್ನು ನೋಡಿ. ಅವ್ರು ಮೇಲ್ಗಡೆ ಹೋಗ್ತಾ ಇದ್ದಾರೆ ಮುಂದೆ. ಏನು ಸೆನ್ಸರ್ ಕಟ್.
ಕೊಡಿ ಕ್ಯಾಮ್ರಾ.
ನೋಡಿ, ಅವ್ರ ಕಾಲು ಇಟ್ಕೊಂಡಲ್ಲಿ. ಸೊ ನಾವು ಯಾವುದನ್ನಲ್ಲಿ ಲೆಕ್ಕ ಮಾಡೋಕ್ಕಾಗಲ್ಲ, ಹಾಗೆ ಹತ್ತಿದ್ರು ಈಗ ಹತ್ತಿದ್ರು ಅಂತ. ಹತ್ತೋದೇ ಕಷ್ಟ ಇರ್ತದೆ ಇಲ್ಲಿ. ಸೊ ಈ ಕಲ್ಲುಗಳ ಬಂಡೆಗಳ ಮಧ್ಯೆ ಹತ್ತೋದಿದೆಯಲ್ಲ, ಈಗ ನೋಡಿ ನಿಮಗೆ ರೋಮಾಂಚನ ಆಗುತ್ತೆ. ನಾವು ಎಲ್ಲಿ ಹತ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ ನೋಡಿ. ಎಲ್ಲಿದ್ದೀವಿ ಸ್ವಾಮಿ, ಎಂಥ ಗುಹೆಯಲ್ಲಿದ್ದೀವಿ ನೋಡಿ. ಮೇಲ್ಗಡೆ ದೊಡ್ಡ ಗುಹೆ ಇದೆ,
ಜೇನಿದೆ, ಮಾತಾಡ್ಬಿಟ್ಟು ಜಾಸ್ತಿ
ಜೇನಿದೆ. ಜಾಸ್ತಿ ಮಾತಾಡಬಾರ್ದಂತೆ, ಜೇನಿದೆ ಇಲ್ಲಿ. ಸೊ ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ನಾವು.
ಜೇನು ಹುಳುಗಳಿವೆ, ಹಾಗಾಗಿ ನಾವು ಫ್ಲ್ಯಾಶ್ ಲೈಟ್ ಹಾಕಂಗಿಲ್ಲ. ಸೊ ನೋಡೋಣ, ಹಾಗೆ ಹೋಗೋಣ ಸೈಲೆಂಟಾಗಿ.
ಕಲ್ಲು ತುಂಬ ನುಣುಪಾಗಿದೆ, ಅಂದರೆ ದಿನ ಹತ್ತಾರ ಅನ್ನೋ ಥರ ನುಣುಪಾಗಿದೆ. ಈ ಕಡೆ ಸ್ವಲ್ಪ ಹಾರ್ಡಾಗಿದೆ ಕಲ್ಲು, ತುಂಬ ಹಳೆ ಕಲ್ಲು. ಬಟ್ ಇದು ಹತ್ತೋದಿಲ್ಲ, ತು ಯಾರು ಹತ್ತೋದಿಲ್ಲ, ತುಂಬ ಕಮ್ಮಿ ಜನ ಸಾಧುಗಳಷ್ಟೇ ಇಲ್ಲಿಗೆ ಬರ್ತಾರೆ. ಇವತ್ತಿಗೂ ಇಲ್ಲಿ ಸಾಧುಗಳು ಬಂದು ಧ್ಯಾನಕ್ಕೆ ಕೂರ್ತಾರೆ ಇಲ್ಲಿ. ಆದರೆ ಸಾಮಾನ್ಯ ಜನ ಇದನ್ನ ನೋಡಲಿಕ್ಕೆ ಬರೋದು, ಇಲ್ಲಿ ಮಾಡ್ತೀನಿ ಅಂತ ಬರೋದು ತಪ್ಪು ಕೆಲಸಗಳು ಅದಿಲ್ಲಿ ನಡೆಯೋದಿಲ್ಲ. ಏಕೆಂದರೆ ಇಲ್ಲಿ ಜೇನಿದೆ, ಜೇನಿದೆ.
ಮೆಲ್ಲ ಮೆಲ್ಲ ನಿಧಾನಕ್ಕೆ ಮಾತಾಡಿ.
ಆ ಜೇನು ನೊಣಗಳು ಇಲ್ಲಿ ಕಾವಲು ಕಾಯ್ತಾ ಇರ್ತದೆ. ನಿಮಗೆ ಒಳಗಡೆ ಬೇರೆ ಬೇರೆ ಸೌಂಡ್ಗಳು ಕೇಳಿಸ್ತಾ ಇರ್ಬೋದು ನಿಮಗೆ.
ಅವರೇ ಋಷಿಗಳು, ಋಷಿಗಳು.
ಇಲ್ಲಿ ಋಷಿಗಳು ಧ್ಯಾನ ಮಾಡಿರುವಂಥ ಜಾಗ ಇದೆ.
ಬನ್ನಿ, ನಿಧಾನಕ್ಕೆ ಮಾತಾಡಿ.
ಸೌಂಡ್ ಬರೋದು ಇದು
ಹಂಗೆ ಬನ್ನಿ.
ತಿಳ್ಕೊಳ್ಳಿ.
ಅಲ್ಲೇ ಅಲ್ಲೇ ರೀ, ನಾನು ಮೇಲೆ ಕತ್ಬಿಡ್ತೀನಿ,
ಆಗುತ್ತಾ ಕ್ಯಾಮ್ರಾ ಹಿಡ್ಕೊಂಡು?
ನಾನು ಮೇಲೆ ಹತ್ತೀನಿ ರೀ.
ಇಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿರೋ ಹಾಗೆ ನಿಮಗೆ ಸುಲಭ ಇರೋದಿಲ್ಲ. ಯಾವುದೇ ಒಂದು ಕಲ್ಲನ್ನು ಹಿಡಿದುಕೊಂಡು ಹತ್ತಬೇಕಾದ್ರೆ ತುಂಬ ಜಾಗರೂಕವಾಗಿರಬೇಕು. ಜಾಗರೂಕತೆ ಒಮ್ಮೆ ತಪ್ಪಿದರೆ ನಾವು ಕೆಳಗೆ ಹೋಗಿ ಬಿದ್ದು ಹೋಗ್ತೀವಿ. ಸೊ ಕೆಲವೊಂದು ಕಲ್ಲುಗಳನ್ನು ಮುಟ್ಲಿಕ್ಕೆ ಹೋಗಬಾರ್ದು.
ಬ್ಯಾಗ್ ಹಿಡಿಬೇಕಾರೆ ಅಲ್ಲೇ ಮೇಲೆ ಹತ್ಕ. ಈ ಕಠಿಣ ಪ್ರದೇಶ, ಗ್ರಿಪ್ ಸಿಗ.
ನಿಮ್ಮನ್ನು ನೀವು ತೋರಿಸ್ಬೇಕಾಗಿತ್ತು, ನೀವು ನಿಮ್ಮನ್ನು ತೋರಿಸ್ಬೇಕಾಗಿತ್ತು.
ಯಾರು ಏನ
ಹಾಗೆ ನೀವು ನೋಡ್ತಾ ಇರ್ಬೋದು ಆ ಜೇನಿನ ಸದ್ದು ನೀವು ನೋಡ್ತಾ ಇರ್ಬೋದು. ತುಂಬಿಗಳು ಎಲ್ಲ ಇದೆ. ಇದು ಕಾಣಿಸ್ತಾ ಇದೆಯಲ್ಲ ಜೇನು, ಎಲ್ಲಿ ಜೇನಿರೋದು? ಸುಮಾರು ಜೇನುಗಳ ಮೇಲೆ ಇದೆ, ನಿಮಗೆ ಗೊತ್ತಾಗಲ್ಲ. ನಾವಿವಾಗ ಸುಮಾರು ಕೆಳಗಡೆ ಇದ್ದೀವಿ, ಮೇಲ್ಗಡೆ ಇದ್ದೀವಿ, ಕೆಳಗಡೆಯಿಂದ ಮೇಲ್ಗಡೆ ಬಂದಿದ್ದೀವಿ. ಸೊ ಅದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಬಂಡೆ, ಅದರಿಂದ ಕೆಳಗಡೆ ಈ ರಸ್ತೆ ಇರೋದು. ಅಲ್ಲಿಂದ ಮೇಲೆ ಇದ್ದೀವಿ. ಅವ್ರು ನೋಡಿ ಆ ಕಡೆ ಹೋಗ್ತಾ ಇದ್ದಾರೆ, ಆ ಜೇನನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಮೇಲ್ಗಡೆ ಗವಿ ಹೇಗಿದೆ ನೀವು ನೋಡ್ಬೋದು. ಗವಿ ಇದು ಗ್ರೀ ಗವಿ ರೀ, ಇದು ಗವಿ. ಇಲ್ಲಿ ಫ್ಲ್ಯಾಶ್ ಲೈಟ್ ಹಾಕಂಗಿಲ್ಲ ಒಳಗಡೆ ಹೋಗ್ತಾ ಹೋಗ್ತಾ ಹೋಗ್ತಾ. ಸೊ ಗವಿ ತುಂಬ ದೊಡ್ಡದಿದೆ ಒಳಗಡೆ. ಸೊ ನಾವು ಹೊರಗಡೆ ಜಾಗದಲ್ಲಿ ಇದ್ದೀವಿ ಈಗ, ಅವರು ಆ ಕಡೆ ಎಲ್ಲ ಹೋಗಿದ್ದಾರೆ. ಸೊ ಇಲ್ಲಿಂದ ನಾವು ಮೇಲೆ ಹೋಗ್ಬೇಕಾಗುತ್ತೆ ಜಾಗ. ಸೊ ನೋಡಿ, ನನ್ನ ಕೈ ಸರಿಯಾಗಿ ತಗಲ್ತು, ಸರಿಯಾಗಿ ತಗಲ್ತು ನನ್ನ ಕೈ, ಏಟು ಬಿತ್ತು. ಯಾಕೆಂದರೆ ಆಗೋದಿಲ್ಲ ರೀ, ಹೆಂಗ್ರಿ ಹತ್ತೀರ ಎಲ್ಲ ಹಿಡ್ಕೊಂಡು. ಹಾಂ, ಹಾಗೆ ಬರಬೇಕಷ್ಟೇ. ಯಾವುದೋ ಒಂದು ಗೋಪುರನೋ ಏನೋ ತಲೆ ಮೇಲೆ ಫಿಕ್ಸ್ ಮಾಡಿಕೊಂಡು, ಅದಕ್ಕೂ ಏಟು ಬಿದ್ದರೆ ಗೊತ್ತಾಗಲ್ಲ. ಬಂಡೆ ಮಧ್ಯೆ ನೋಡಿ ಯಾವ ರೀತಿ ಕಲ್ಲು ಸಿಕ್ಕಾಕೊಂಡಿದೆ ಬಂದು. ನಿಮಗೆ ಅಲ್ಲೊಂದು ಕಡೆ ವಿಭೂತಿ ಕಾಣಿಸ್ತಾ ಇರ್ಬೋದು, ವಿಭೂತಿ ಪಟ್ಟೆ ಬೆಳೆದಿರೋದು ಕಾಣಿಸ್ತಾ ಇರ್ಬೋದು. ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ ರೀ, ನಮ್ಮ ದೇವರುಗಳು ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ ಇದು, ನಮ್ಮ ಋಷಿ ಮುನಿಗಳ ಜಾಗ ಮಾ ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಹೇಗೆ ಬಂದು ಇಲ್ಲಿ ಸಿಕ್ಕಾಕೊಂಡಿದೆ ನೋಡಿ. ಯಾವ ಸಂದರ್ಭದಲ್ಲಿ ಇಲ್ಲಿ ಏನು ನಡೀತೋ, ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಬಂದು ಯಾವ ರೀತಿ ಗುಹೆ ಆಗಿದೆ ನೀವು ನೋಡ್ಬೋದು. ನೀವು ಗುಹೆನ. ಸೊ ಆಮೇಲೆ ನೀವು ಗಮನಿಸ್ತಾ ಇದ್ದೀರಾ, ನನಗೆ ಇಲ್ಲಿ ಬಂದರೆ ಶಿವನ್ ನೋಡೋಷ್ಟು, ಶಿವನ್ನೇ ನೋಡಿದಷ್ಟು ಖುಷಿ ಆಗ್ತಾಯಿದೆ ಇಲ್ಲಿ. ಆ ಫೀಲಿಂಗ್ ಇಲ್ಲಿ ಕಾಣಿಸ್ತಾ ಇದೆ ನನಗೆ. ಆ ಸಾಕ್ಷಾತ್ ಶಿವನ ರೂಪ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಜಾಗದಲ್ಲಿ ಶಿವನ ರೂಪ ನನಗೆ ಕಾಣಿಸ್ತಾ ಇದೆ ಅಂದರೆ ನನಗಿಲ್ಲಿ ಫೀಲ್ ಆಗ್ತಾಯಿದೆ ಅಂದರೆ ಯೋಚನೆ ಮಾಡಿ. ಆ ಜಾಗದ ಮಹಿಮೆನೋ ನನಗೆ ಗೊತ್ತಿಲ್ಲ, ಈ ಜಾಗದ ಮಹಿಮೆನೋ ಗೊತ್ತಿಲ್ಲ, ಆ ಶಿವನ ರೂಪ ನನಗಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ. ಆ ದೈವದ ಸಾಕ್ಷಾತ್ಕಾರ ಆಗ್ತಾ ಇದೆ ನನಗೆ ಇಲ್ಲಿ. ನಾನು ಅಪೇಕ್ಷೆ ಮಾಡಿರಲಿಲ್ಲ ಇಲ್ಲಿಗೆ ಬರಬೇಕು ಅಂತ, ಆ ದೇವರೇ ನಾನು ಇಲ್ಲಿ ಕರೆಸ್ಕೊಂಡಿದ್ದೇನೆ.
ಹಾಂ, ತುಂಬ ಸುಸ್ತಾಗಿದೆ. ನೀರು ಕುಡಿತಾ ಇದ್ದಾರೆ, ಇನ್ನೂ ನೀರು ಕುಡಿಬೇಕಾಗುತ್ತೆ. ಈ ಬೇಸ್ ಈ ಕೋಲ್ಡಲ್ಲೂ ನೀರು ಕುಡಿತಾ ಇದ್ದಾರೆ.
ಇದು
ಇಲ್ಲ, ನಮಗೆ ಬೇಡಿ.
ನೋಡಿ, ಸಾಧುಗಳು ಕುಡಿಯಲ್ಲ,
ಕೋಲ್ಡಲ್ಲೂ ನೀರು ಕುಡಿತಿದ್ರೆ ಇನ್ನು ಬೇಸಿಗೆಲ್ಲಂತೂ ಕೇಳೋಕ್ಕೆ ಇಲ್ಲ.
ಕೇಳಂಗೆ ಇಲ್ಲ, ಕೇಳಂಗೆ.
ಹ್ಞೂ
ಈ ಜಾಗದಲ್ಲಿ ನೀವು ತುಂಬ ಕಡೆ ಗಮನಿಸ್ಬೋದು, ಕಾಳಿಂಗದ ರೂಪ ಕಾಣಿಸುತ್ತೆ ನಿಮಗೆ, ಹಾವಿನ ರೂಪ ಕಾಣಿಸುತ್ತೆ. ಈ ಬಂಡೆಯ ಹಲವು ಜಾಗದಲ್ಲಿ ಆ ಕಾಳಿಂಗದ ಆ ಹಾವಿನ ಹೆಡೆಯ ರೀತಿ ನಿಮಗೆ ಭಾಸವಾಗುತ್ತೆ.
ಬೇಡ, ಸಾಹಸ ಮಾಡಕೋಬೇಡಿ, ಬನ್ನಿ ಜನ ಬನ್ನಿ ಜನ ಬನ್ನಿ.
ಸೊ ಈಗ ನೀವು ನೋಡ್ತಾ ಇರೋದು ಇದೇ ಆ ಪ್ರಸಿದ್ಧ ತೀರ್ಥಕೊಳ. ಈ ಜಾಗದಿಂದ ನೀರು ನಿತ್ಯವೂ ಹರಿಯುತ್ತೆ. ಸೊ ಈ ಜಾಗಕ್ಕೆ ರೀಸೆಂಟಾಗಿ ಒಂದಷ್ಟು ಹುಡುಗರು ಇಲ್ಲಿಗೆ ಬಂದು ಆ ತೀರ್ಥವನ್ನು ತೆಗೆದುಕೊಂಡು ಏನೋ ಅಪಚಾರ ಮಾಡಿದಾಗ ಅವರು ಕೆಳಗೆ ಬಿದ್ದು ಅವರಿಗೆ ಒಂದು ಆ ವಿಪತ್ತು ಎದುರಾಯಿತು. ಸೊ ಅದನ್ನು ನಾನು ಹೇಳಿದ್ದೇನೆ ಇಂದಿನ ಒಂದು ವಿಡಿಯೋದಲ್ಲಿ. ಸೊ ಈ ಜಾಗ ಹಿಂದೆ ಈ ಜಾಗಕ್ಕೆ ಒಂದು ಪುರಾತನವಾದಂಥ ಒಂದು ಜಾಗ ಇದು. ಹಿಂದೆ ಈ ಜಾಗಕ್ಕೆ ಒಂದು ಹಗ್ಗವನ್ನು ಕಟ್ಕೊಂಡು ಮೇಲೆ ಬರ್ತಾಯಿದ್ರಂತೆ. ಮೇಲೆ ಬಂದು ತೀರ್ಥವನ್ನು ಸ್ವೀಕಾರ ಮಾಡ್ತಾಯಿದ್ರಂತೆ. ಒಮ್ಮೆ ತೀರ್ಥವನ್ನು ತೆಗೆದುಕೊಂಡು ಮತ್ತೊಮ್ಮೆ ಅದೇ ಕೈಯನ್ನು ಇಟ್ಟರೆ ಸೊ ಜೇನುನೊಣಗಳು ಅವರಿಗೆ ಅಟ್ಯಾಕ್ ಮಾಡ್ತಾಯಿತ್ತಂತೆ. ಸೊ ನೀವು ಮೇಲ್ಗಡೆ ನೋಡ್ಬೋದು, ಜೇನುಗೂಡಿದೆ ಮೇಲ್ಗಡೆ, ತುಂಬಾ ಜೇನುಗೂಡು ಇದೆ. ಈ ಒಂದು ಬಂಡೆಗಳನ್ನು ನೋಡ್ತಾ ಇದ್ದರೆ ಹಾವಿನ ಹೆಡೆಯ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಅನೇಕ ಕಡೆ ನಿಮಗೆ ಹಾವಿನ ಎಡೆ ಭಾಸವಾಗುತ್ತೆ. ಸೊ ಇದನ್ನು ಕಾಳಿಂಗ ಗವಿ ಅಂತ ಕರೀತಾರೆ. ಈ ಜಾಗದಲ್ಲಿ ತಂಪಾದ ವಾತಾವರಣ ಇದೆ. ಒಳಗಡೆ ನೀವು ಹೋಗ್ತಾ ಇದ್ದಂತೆ ಧ್ಯಾನ ಮಾಡಬೇಕು ಅನ್ನುವಂತಹ ಮನಸ್ಸು ನಿಮಗೆ ಬಂದ್ಬಿಡುತ್ತೆ, ಅಷ್ಟು ತಂಪಾಗಿದೆ. ಆಮೇಲೆ ನಿತ್ಯವೂ ನೀರರಿಯುತ್ತೆ ಈ ಜಾಗದಲ್ಲಿ. ಸೊ ನಾವಿರುವಂತಹ ಈ ಒಂದು ಮರ ನೇರಳೆ ಮರ ಆಗಿದೆ. ಹಾಗೂ ದುಂಬಿಗಳು ನೋಡಿ, ಎಷ್ಟು ದುಂಬಿಗಳಿದೆ ಇಲ್ಲಿ. ಸೊ ಈ ದುಂಬಿಗಳು ನಮಗೆ ಅಟ್ಯಾಕ್ ಮಾಡಿದ್ರೆ ಮುಗೀತು ನಮ್ಮ ಕತೆ.
ನೋಡಿ ದುಂಬಿ ಯಾವ ರೀತಿ ನಾದವನ್ನು ಮಾಡ್ತಾಯಿದೆ. ಈಗ ನಾವು ಗವಿಯ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಅವರು ಈ ಕಡೆ ಬರೋಕ್ಕಾಗಲ್ಲ ಅಂತ ನಾವೇ ಈ ಕಡೆ ವೀಡಿಯೋ ಮಾಡ್ತಾಯಿದ್ದೀವಿ. ತುಂಬ ಎಚ್ಚರಿಕೆ ವಹಿಸಿ ಇಲ್ಲಿ
ಬನ್ನಿ ಅವರು ಮಾತಾಡ್ಕೊಂಡು ಬಂದಿದ್ದಾರೆ ಬೇರೆ ಬೇರೆ ವಿಚಾರಗಳು.
ತುಂಬ ಎಚ್ಚರಿಕೆ ವಹಿಸಿ ಇಲ್ಲಿ ವಿಡಿಯೋ ಮಾಡಬೇಕಾಗುತ್ತೆ.
ಓ ಈ ಬಂದು ಯಾವುದೋ ಹೊಡಿತು ಹುಳ, ಏನೂ ಮಾಡಿಲ್ಲ ಆದರೆ ಪುಣ್ಯಕ್ಕೆ
ಜೇನಿದೆ, ಜೇನು ದಾಳಿ ಮಾಡಿದ್ರೆ ನಾವು ಕೆಳಗಡೆ ಹೋಗೋಕ್ಕಾಗಲ್ಲ.
ಪುಣ್ಯಕ್ಕೆ ಏನೂ ಮಾಡಿಲ್ಲ,
ಆದರೂ ಭಕ್ತಿಯಿಂದ ವಿನಯಪೂರ್ವಕವಾಗಿ ಈ ಸ್ಥಳದಲ್ಲಿ ನಾವು ವರ್ತಿಸಬೇಕಾಗುತ್ತೆ.
ಅಪ್ಪ ಪುಣ್ಯ ಏನು ಟಚ್ ಮಾಡಿಲ್ಲ.
ನಾವು ಈ ಸ್ಥಳದ ವಿಡಿಯೋ ಮಾಡೋ ಉದ್ದೇಶ ಅಂದರೆ ಜನರಿಗೆ ಭಕ್ತಿ ಬೆಳೀಲಿ, ಭಕ್ತಿ ಭಾವ ಬೆಳೀಲಿ, ಸ್ಥಳದ ಮಹಿಮೆಗಳ ಬಗ್ಗೆ ಹೆಚ್ಚೆಚ್ಚು ವಿಚಾರ ತಿಳಿದು ಅವರು ಅದರಲ್ಲಿ ಭಾಗವಹಿಸಲಿ, ಅದರ ಮಹಿಮೆಗೆ ಪಾತ್ರರಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ವಿಡಿಯೋ ಮಾಡ್ತಾ ಇರೋದು. ಅದಲ್ಲದೆ ಯಾವುದೇ ವ್ಯಾವಹಾರಿಕವಾಗಿ
ಹೌದು ಹೌದು, ಯಾಕೆಂದರೆ ನಮ್ಮ ನಮ್ಮ ಹಿಂದೂ ಸಂಸ್ಕೃತಿ ಏನು ಅನ್ನೋದು ಗೊತ್ತಾಗಬೇಕು ಜನಕ್ಕೆ.
ಯಾವುದೇ ನೋಟದ ದೃಷ್ಟಿಯಿಂದ ನಾವು ಮಾಡ್ತಾಯಿಲ್ಲ. ನಮ್ಮ ಪ್ರಕೃತಿಯ ನೇಚರ್, ಪ್ರಕೃತಿ ಯಾವ ಥರ ಇದೆ, ಯಾವ ಥರ ನಿರ್ಮಾಣವಾಗಿದೆ ಅನ್ನೋದ ಒಂದು ಬೆಳಕನ್ನು ಚೆಲ್ಲೋದಕ್ಕೆ, ಜನರಿಗೆ ಇದನ್ನು ಬೆಳಕನ್ನು ಚೆಲ್ಲಿ ತೋರಿಸೋದಕ್ಕೆ ಈ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದಕ್ಕೆ ನಿಮ್ಮ ವೀಕ್ಷಕರ ಸಹಾಯ ಯಾವಾಗಲೂ ಇರಲಿ.
ಇಲ್ಲಿಗೆ ಬಂದಿದ್ದಾರೆ ಕೆಲವರು, ಕೆಲವರು ಬಂದು ಹೋಗಿದ್ದಾರೆ.
ನೋಡಿ, ಸುಣ್ಣದ ಕಲ್ಲು. ಆ ಬಂಡೆ ಕೊರೆದು ಕೊರೆದು ಒಳಗಡೆ ತನ್ನ ಕಲ್ಲಿನ ನೈಜ ಸ್ವರೂಪವನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಅಂದರೆ ಇಲ್ಲಿ ಸಾಧು ಸಂತರುಗಳು ಈಗಲೂ ಸಹ ಆ ಆ ಒಂದು ಪರಂಪರೆಯಲ್ಲಿರುವವರು ಬಂದು ತಮ್ಮ ಧ್ಯಾನವನ್ನು, ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಇಲ್ಲೆಲ್ಲ ಕೆಲವು ವಸ್ತುಗಳಿವೆ. ಮತ್ತು ಇಲ್ಲಿ ದೀಪಗಳಿತ್ತು, ದೀಪ ಮತ್ತು ಇಲ್ಲಿ ಬಳಸುವಂತಹ ಅನೇಕ ವಸ್ತುಗಳು ಇಲ್ಲಿದ್ದು. ಗೊತ್ತಾಯ್ತಾ ಏನು ಅಂತ? ಅನುಭವ ಆಯ್ತಾ? ಗೊತ್ತಾಯ್ತಾ ನಿಮಗೆ ಇದನ್ನ ಏನು ಗವಿ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ?
ಕಾಳಿಂಗ ಗವಿ.
ಯಾಕೆ ಕಾಳಿಂಗ ಗವಿ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ?
ಯಾಕೆ
ಅಲ್ಲಿ ನೋಡಿ ಸೆಡೆ ಹೇಗಿದೆ ನೋಡಿ.
ಕಾಳಿಂಗ? ಏ ಹೌದ್ರಿ, ನನ್ನ ಗಮನಿಸೇ ಇಲ್ಲ.
ಹ್ಞೂ ನೋಡಿ ಇಲ್ಲಿ ಒಂದು ಸೆಡೆ, ಎರಡು ಸೆಡೆ, ಹಾಂ
ಹಾಂ, ಹಾವಿನ ಒಂದು ಸೆಡೆ ಇದೆ, ಹಾಗಾಗಿ ನೋಡಿ ಅದು ನಿಮ್ಗೆ ಕಾಣಿಸ್ತಾ ಇರ್ಬೋದು.
ಒಂದೇ ನೋಡಿ ಇಲ್ಲಿ, ಇಲ್ಲಿಂದ ಇಲ್ಲಿ ಇಲ್ಲಿಂದ ತೆಗೀರಿ ಫ್ರಂಟ್ ಮೂ ಇದರಿಂದ ಕೆಳಗಿಂದ ನೋಡಿ, ಒಂದೇ ಕಲ್ಲಿಂದ ಒಂದು ಬಂಡೆ ಬಂದು, ಹ್ಞೂ ಒಂದು ಬಂಡೆ ಬಂದು ಮೂರು ಸೆಡೆ, ಒಂದು ಒಂದು ಎರಡು ಎರಡು ಮೂರು ಎರಡು ತಲೆ, ಹ್ಞೂ ಮೂತಿ ಒಂದು ಎರಡು ಎರಡಿದೆ.
ಕಾಳಿಂಗ ಗವಿ ಅಂತ ಕರೀಲಿಕ್ಕೆ ಇದೇ ಕಾರಣ. ಹಾಂ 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 ಓ, ಎರಡು ತಲೆ ಹಾವು ಥರ ಇದೆ ಅದು. ಹಾಂ, ಈ ಮೊ ಮೊಬ ನಾವು ಕ್ಯಾಮ್ರಾದಲ್ಲಿ ನಮಗೆ ಅಷ್ಟು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ಇದು ಹಾವಿನ ಸೆಡೆ ಇದೆ.
ಇದು ಎರಡು ಭಾಗ. ಆ ಒಂದು ಇದನ್ನೇ ಕಾಳಿಂಗ ಗವಿ ಅನ್ನೋ ಹೆಸರು.
ಹಾಂ, ಕಾಳಿಂಗ ಗವಿ ಅಂತ ಕರೀತಾ ಇದ್ದೇನೆ.
ಇದೇ ನಮಗೆ ಪ್ರೂಫ್. ಇಲ್ಲಿ ನೋಡಿ ನೀರು ಬರ್ತಾಯಿದೆ, ನೋಡಿದ್ರೆ ನೀರು ನೋಡಿದ್ರೆ ನೋಡಿ ನೀರು ಜಿನುಗ್ತಾ ಇದೆ.
ನೋಡಿದೆ, ನೀನು ನೋಡಿದೆ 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 ತಗೊಂಡೆ ಇದೆಲ್ಲ.
ಹ್ಞೂ ನೋಡಿ ಇಲ್ಲಿ ನೋಡಿ, ಅತ್ಯಂತ ಪವಿತ್ರವಾದ ನೀರು, ಆಯುರ್ವೇದಿಕ್ ನೀರು. ಎಲ್ಲೆಲ್ಲೋ ಮೇಲಿಂದ ಇಲ್ಲಿವರೆಗೂ ಭೂಮಿ ಒಳಗಡೆಯಿಂದ ಬೆಟ್ಟದೊಳಗಡೆಯಿಂದ ಬಂದು ಇಲ್ಲಿಂದ ಅದು ಹೊರಗಡೆ ಬರ್ತಾ ಇದೆ.
ಈ ಜಾಗದ ಸೌಂದರ್ಯವನ್ನು ನಮ್ಮ ಒಂದು ಸಣ್ಣ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅಷ್ಟು ಅದ್ಭುತವಾಗಿದೆ ಈ ಜಾಗದ ಸೌಂದರ್ಯ. ಹಾಗೂ ಈ ಜಾಗದ ವಿಶೇಷತೆಗಳನ್ನು ನಾವು ಇನ್ನಷ್ಟು ತಿಳಿತಾ ಹೋದರೆ ಅದಕ್ಕೆ ಅಂತ್ಯವೇ ಇಲ್ಲ, ಅಷ್ಟು ಕುತೂಹಲ ಮಾಹಿತಿ ಇಲ್ಲಿ ಇದೆ. ಸೊ ನೀವು ನೋಡ್ತಾ ಇರೋದು ಕಾಳಿಂಗ ಗವಿಯ ಹೊರಭಾಗ ಮಾತ್ರ. ಕಾಳಿಂಗ ಗವಿಯ ಒಳಗೆ ಇನ್ನೊಂದು ಗುಹೆ ಇದೆ, ಅದು ಒಳಕ್ಕೆ ತುಂಬ ದೂರಕ್ಕೆ ಹೋಗುತ್ತೆ. ಸೊ ನಾವು ಅಲ್ಲಿ ಹತ್ಲಿಕ್ಕೆ ಕೂಡ ಆಗ್ತಾ ಇಲ್ಲ, ಯಾಕೆಂದರೆ ಇದೆಲ್ಲ ಸುಣ್ಣದ ಕಲ್ಲು, ಎಲ್ಲಿ ಜಾರಿಸುತ್ತೆ ಗೊತ್ತಿಲ್ಲ, ಕೆಳಗಡೆ ಬಿದ್ದರೆ ಹೆಚ್ಚು ಕಮ್ಮಿ ಆದರೆ ಯಾರೂ ಇಲ್ಲಿ ನಮ್ಮನ್ನು ಕಾಪಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಬೇರೆ ಸಾಹಸ ಮಾಡಲಿಕ್ಕೆ ಹೋಗಲಿಲ್ಲ, ಹತ್ಲಿಕ್ಕೆ ಹೋಗಲಿಲ್ಲ ಆ ಜಾಗಕ್ಕೆ. ಈ ಜಾಗದ ಎಲ್ಲ ವಿಶೇಷತೆಗಳನ್ನು ತಿಳಿದಿರುವಂತಹ ನಟೇಶ್ ಅವರಿಗೆ ನಾನು ಹೇಳಿದೆ. ಸೊ ಅವರೇ ಮೇಲೆ ಹೋಗಿದ್ದಾರೆ, ಅವರಿಗೆ ಈ ಜಾಗದ ಎಲ್ಲ ವಿಚಾರಗಳು ಗೊತ್ತು. ಸೊ ಯಾವ ಜಾಗದಲ್ಲಿ ಹೇಗೆ ಹತ್ತಬೇಕು, ಎಲ್ಲಿ ತೊಂದರೆ ಇದೆ, ಯಾವ ಜಾಗಕ್ಕೆ ಹೋಗಬಾರ್ದು, ಎಲ್ಲವೂ ಅವರಿಗೆ ಅರಿವಿದೆ. ಸೊ ಹಾಗಾಗಿ ಅವರೇ ಆ ಜಾಗಕ್ಕೆ ಹೋಗಿ ಸೊ ಆ ಜಾಗದ ವೀಕ್ಷಣೆಯನ್ನು ಮಾಡಿ ಆ ಜಾಗದ ಒಂದಷ್ಟು ದೃಶ್ಯಾವಳಿಗಳನ್ನು ಸೆರೆ ಹಿಡಿದಿದ್ದಾರೆ. ಮುಂದಿನ ಭಾಗದಲ್ಲಿ ಆ ಎಲ್ಲ ವಿಡಿಯೋಗಳನ್ನು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೇನೆ. ಏಕೆಂದರೆ ಒಳಗಡೆ ಒಂದು ದೊಡ್ಡ ಗುಹೆ ಇದೆ, ಆ ಜಾಗದಲ್ಲಿ ಅನೇಕ ಋಷಿಗಳು ಧ್ಯಾನ ಮಾಡ್ತಾ ಇರೋದು. ಅದು ಒಂದು ಬಂಡೆಯಿಂದ ಕ್ಲೋಸ್ ಆಗಿದೆ. ಏನು ನೀವು ನೋಡ್ತಾ ಇದ್ದೀರಾ, ಆ ಒಂದು ಜಾಗ ಒಂದು ಬಂಡೆಯಿಂದ ಕ್ಲೋಸ್ ಆಗಿದೆ. ಆದರೂ ಒಂದಷ್ಟು ದೂರ ಹೋಗ್ಬೋದು ನಾವು. ಸೊ ಆ ಜಾಗಕ್ಕೆ ಹೋಗುವಂತಹ ಒಂದು ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಮುಂದಿನ ವಿಡಿಯೋಗಾಗಿ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.